ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to smiley Sony Savi Kannada YouTube channel. ಇದು ನನ್ನ ಮೊದಲನೇ ವಿಡಿಯೋ ಆಗಿರುತ್ತೆ ನನ್ನ ಚಾನಲಲ್ಲಿ. ಈಗಾಗಲೇ ನಾನು ಒನ್ ವೀಕ್ ಬ್ಯಾಕ್ ಕೆಲವು ಶಾರ್ಟ್ಸನ್ನು ಹಾಕಿದ್ದೆ, ಒಂದು ನಾಲ್ಕೈದು ಶಾರ್ಟ್ಸನ್ನು. ಅದಕ್ಕೆಲ್ಲ ನೀವೆಲ್ಲ ಒಳ್ಳೆ ರೆಸ್ಪಾನ್ಸ್ ಮಾಡಿದ್ದೀರಾ, ನನಗೆ ತುಂಬ ಖುಷಿಯಾಯಿತು. ತುಂಬ thanks ನಿಮಗೆ. ಹಾಗೆ ನಾನು ಆಗಲೇ ಮೊದಲೇ ನಾನು ನನ್ನ ಪರಿಚಯನ ಮಾಡ್ಕೋಬೇಕಾಗಿತ್ತು. ನನಗೆ ಕೆಲವು ಹೆಲ್ತ್ ಇಶ್ಯೂಸ್ ಅಂದರೆ ಕೋಲ್ಡು, ಫೀವರು ಎಲ್ಲ ಆಗಿರೋದ್ರಿಂದ ನನಗೆ ಮಾತಾಡೋಕ್ಕೂ ಆಗ್ತಾ ಇರಲಿಲ್ಲ. ಹಾಗಾಗಿ ನನಗೆ ಇವತ್ತು ಸ್ವಲ್ಪ ಪರವಾಗಿಲ್ಲ, ನಾನೀಗ ಬೆಟರ್ ಇದ್ದೇನೆ. ಇವತ್ತು ಫಸ್ಟು ನನ್ನ ಪರಿಚಯನ ಮಾಡ್ಕೊಳ್ಳೋಣ, ನನ್ನ ಮೊದಲನೇ ವಿಡಿಯೋ ಮುಖಾಂತರನೇ ನಾನು ಪರಿಚಯನ ಮಾಡ್ಕೊಳ್ಳೋಣ ಅಂತ ನಾನು ಇವತ್ತು ನಿಮ್ಮ ಮುಂದೆ ಬಂದಿದ್ದೇನೆ. ನಾನು ಮಾತು ಇದು ಫಸ್ಟ್ನೇ ವಿಡಿಯೋ ನಂದಾಗಿರೋದ್ರಿಂದ ಮಾತಾಡುವಾಗ ಎಲ್ಲ ಸಣ್ಣ ಪುಟ್ಟ ಏನಾದರೂ ತಪ್ಪುಗಳು ಏನಾದರೂ ಆದರೆ ದಯವಿಟ್ಟು ಕ್ಷಮೆ ಇರಲಿ. ಹಾಗೆ ನಾನು ನನ್ನ ಹೆಸರು ಬಂದು ಸವಿತಾ. ನಾನು ಕೂರ್ಗವಳು. ಕೂರ್ಗಲ್ಲಿ ಶನಿವಾರ ಸಂತೆ ಅಂತ ಹೇಳೋ ಒಂದು ಸಣ್ಣ ವಿಲೇಜ್ ನಿವಾಸಿ ನಾನಾಗಿರ್ತೇನೆ. ನನಗೆ ಮದುವೆ ಆಗಿದೆ, ಒಬ್ಬಳು ಮಗಳಿದ್ದಾಳೆ. ನಾನು ಸಿಂಗಲ್ ಪೇರೆಂಟು. ಮಗಳು ಈಗ ಬ್ಯಾಂಗ್ಳೂರಲ್ಲಿ ಸ್ಟಡೀಸ್ ಮಾಡ್ತಿದ್ದಾಳೆ. ನಮ್ಮ ಮಾವ ಮಾಡಿಕೊಟ್ಟಿರೋ ಆಸ್ತಿ ಇದೆ ನನಗೆ ಇಲ್ಲಿ ಊರಲ್ಲಿ, ತೋಟ ಇದೆ, ಗದ್ದೆ ಇದೆ. ಅದನ್ನೆಲ್ಲ ನೋಡಿಕೊಂಡು ನಾನು ಮತ್ತು ಕೆಲವೊಂದು ವ್ಯವಹಾರಗಳಿರುತ್ತಲ್ಲ ಅದೆಲ್ಲ ಮನೆಯೆಲ್ಲ ನಿಭಾಯಿಸ್ಕೊಂಡು ನಾನು ಹೋಗ್ತಾ ಇದ್ದೀನಿ. ಮಗಳು ಮಂತಲ್ಲಿ ಒಂದು ಟೈಮು ಏನಾದರೂ ಇಲ್ಲಿ ಬರ್ತಾಳೆ, ಇಲ್ಲ ನಾನೇ ನೋಡಬೇಕಂದ್ರೆ ಬ್ಯಾಂಗ್ಳೂರ್ ಹೋಗಿ ಒನ್ ಡೇ ಎಲ್ಲ ಇದ್ಬಿಟ್ಟು ಬರ್ತೀನಿ. ನನ್ನ ಹಾಬೀಸ್ ಬಂದುಬಿಟ್ಟು ಅಂಥದ್ದೇನಿಲ್ಲ. ನಾನೊಬ್ಬಳು ಸಾಧಾರಣ ಗೃಹಿಣಿ, ಹೌಸ್ ವೈಫ್ ಆಗಿರೋದ್ರಿಂದ ಬೆಳಗ್ಗೆ ಎದ್ದರೆ ಮಾಮೂಲಿ ಮನೆ ಕೆಲಸಗಳು, ಅದರಲ್ಲಿ ನಂಗೆ ತುಂಬ ಇಂಟ್ರೆಸ್ಟ್ ಇದೆ. ಮನೆದು ನನಗೆಲ್ಲ ವರ್ಕ್ ನಾನೇ ಮಾಡ್ಕೊಳ್ಳೋದು. ಆಮೇಲೆ ತೋಟಕ್ಕೇನಾದರೂ ಹೆಲ್ಪರ್ಸ್ ಬರ್ತಾರೆ, ಅವ್ರ ಹತ್ರ ಹೋಗ್ತೀನಿ, ಅಲ್ಲೆಲ್ಲ ಟೈಮ್ ಪಾಸ್ ಆಗುತ್ತೆ ನನಗೆ. ಮತ್ತು ಮನೆಗೆ ಬಂದರೆ ಸ್ವಲ್ಪ ಟಿ ವಿ ನೋಡ್ತೇನೆ, ಮೊಬೈಲಲ್ಲಿ ಒಳ್ಳೆ ಮ್ಯೂಸಿಕ್ ಕೇಳ್ತೇನೆ. ಹಾಗೆಯೇ ಹಿಂಗೆ ಇಷ್ಟೇ ಅಂತ ಮಾ ಸ್ವಲ್ಪ ಟ್ರಾವೆಲ್ ಎಲ್ಲ ಮಾಡ್ತೇನೆ ನಾನು. ನನಗೆ ತುಂಬ ಇಂಟ್ರೆಸ್ಟ್ ಇದೆ ಟ್ರಾವೆಲ್ ಅಂತ ಹೇಳಿದ್ರೆ. ಅದು ಇತ್ತೀಚೆಗೆ ಅದನ್ನು ರೂಢಿಸ್ಕೊಂಡಿರೋದು ನಾನು, ಸ್ವಲ್ಪ ಓಡಾಡೋದು. ಸುಮ್ಮನೆ ಫ್ರೀ ಟೈಮೆಲ್ಲ ಮನೇಲಿ ಕೂತ್ರೆ ಇಲ್ಲದೆ ಇರೋ ಯೋಚನೆಗಳೆಲ್ಲ ತಲೆ ಒಳಗೆ ಬರ್ತವೆ. ಅದು ಬೇರೆ ಥರದ್ದೇ ಎಫೆಕ್ಟು. ಮತ್ತು ಸಂಜೆ ಆದರೆ ಟ್ಯಾಬ್ಲೆಟ್ ತಗೋ, ನಿದ್ರೆ ಮಾಡೋ, ಪುನಃ ಹಿಂಗೆ ಆಗುತ್ತೆ. ಅದಕ್ಕಿಂತ ಸ್ವಲ್ಪ ಫ್ರೀ ಎಲ್ಲ ಇರುವಾಗ ಬೇಜಾರಾಗುವಾಗ ಸ್ವಲ್ಪ ಹೊರಗಡೆ ಹೋಗೋದು, ಸಣ್ಣ ಪುಟ್ಟ ಶಾಪಿಂಗ್ ಮಾಡೋದು, ಮನೆಗೆ ಏನು ಬೇಕು ಅದು ಎಲ್ಲ ನಾನು ಎಲ್ಲರಾಗೆ ಹಾಗೇನೆ ಮಾಮೂಲಿ ಗೃಹಿಣಿಯಾಗೆ ಹಾಗೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇದೇ ನನ್ನ ಹಾಬಿ ಬಂದುಬಿಟ್ಟು. ಇನ್ನು ಅಂಥ ದೊಡ್ಡ ಹಾಬಿ ಅಂತ ಏನಿಲ್ಲ, ಅದಕ್ಕೆಲ್ಲ ಟೈಮೂ ಇಲ್ಲ. ನನಗೂ ಆಸೆ ಇತ್ತು ಲೈಫಲ್ಲಿ ನಾನು ಅದು ಮಾಡಬೇಕು, ಇದು ಮಾಡಬೇಕು, ಹಾಗೆ ಹೀಗೆ ಅಂತೆಲ್ಲ ಯಾವುದೂ ಆಗಲಿಲ್ಲ. ನಾನೇನು ದೊಡ್ಡ ಎಜುಕೇಟೆಡ್ ಏನಲ್ಲ. ನಾನು ಪಿ ಯು ಆಯಿತು. ಪಿ ಯು ಆಗಿ one year first year degree ಹೋದೆ ಅಷ್ಟೇ. ಅಷ್ಟರಲ್ಲಿ ನನಗೆ ಮದುವೆ ಮಾಡಿದ್ರು ಮನೇಲಿ. ನಮ್ಮ ಮದುವೆ ಆಗೊಂದು ವರ್ಷಕ್ಕೇ ಮಗಳು ಹುಟ್ಟೋದ್ಲು. ಆಮೇಲೆ ಗೊತ್ತಲ್ಲ, ಮಗುನ ಸಾಕೋದು, ಬೆಳೆಸೋದು, ಓದಿಸೋದು, ಮನೆ ನೋಡ್ಕೊಳ್ಳೋದು, ಇಷ್ಟರಲ್ಲೇ ಆಗೋಯ್ತು ಜೀವನ. ಅದ್ರ ಮಧ್ಯ ಏನೋ ಒಂದು ಕಾರಣ, ಏನೋ ಒಂದು, ಅದು ಮುಂದೆ ಮುಂದೆ ಹೇಳ್ತೀನಿ ನಾನು ನಿಮಗೆ. ಹಂಗಾಗಿ ನಾನು ಈಗ ಒಂದು ಟೆನ್ ಇಯರ್ ಬ್ಯಾಕು ಬ್ಯಾಂಗ್ಳೂರಲ್ಲಿ ಹೋಗಿ ಒಂದು ಜಾಬಿಗೆ ಸೇರಿಕೊಂಡೆ. ಅದು ಗೋಲ್ಡ್ ಪ್ಯಾಲೇಸಲ್ಲಿ ನಾನೊಬ್ಬಳು ಫಸ್ಟ್ ರಿಸೆಪ್ಷನಿಸ್ಟಾಗಿ ನಾನು ಜಾಬ್ ಮಾಡ್ತಾಯಿದ್ದೆ. ಆಮೇಲೆ ಅದೇ ಇದರಲ್ಲಿ ನನಗೆ ಸೇಲ್ಸ್ಗೆ ಹಾಕಿದ್ರು. ಹಾಗೆ ಒಂದು ನಾಲ್ಕು ಐದು ವರ್ಷ ನಾನು ಅಲ್ಲಿ ವರ್ಕ್ ಮಾಡಿದೆ. ವರ್ಕ್ ಮಾಡಿ ಆದಮೇಲೆ ಮತ್ತೆ ಏನೋ ಪ್ರಾಬ್ಲಮ್ಸ್ ಏನಾದರೂ ಇರುತ್ತಲ್ಲ, ಅನಿವಾರ್ಯ ಕಾರಣಗಳಿಂದ ಪುನಃ ನಾನು ವಾಪಸ್ ಬಂದುಬಿಟ್ಟು ಊರಲ್ಲಿ ಲ್ಯಾಂಡೆಲ್ಲ ನೋಡಿಕೊಂಡು ನಾನು ಹೋಗ್ತಾ ಇದ್ದೀನಿ. ಆಮೇಲೆ ಆದಷ್ಟು ಜವಾಬ್ದಾರಿಗಳನ್ನೆಲ್ಲ ಕಳ್ಕೊಳ್ತಾ ಇದ್ದೀನಿ ಒಂದೊಂದೊಂದು. ಮಗಳು ನಡುವೆ ಬೆಳೆದ್ಲು, ಅವಳ ಕಾಲ ಮೇಲೆ ಅವಳು ನಿಲ್ಲೋ ಅಷ್ಟು ಮಾಡಿದ್ದೀನಿ ನಾನು. ಹೀಗೆ ಇಷ್ಟು ವರ್ಷ ಹೀಗೆ ಕಳೀತು. ಅಂಥದ್ದೇನು ನಾನು ನಾನು ಅದು ಮಾಡಿದೆ, ನಾನು ಇದು ಮಾಡಿದೆ, ಹಾಗೆ ಮಾಡಿದ್ದೀನಿ, ಹೀಗೆ ಮಾಡಿದ್ದೀನಿ, ಏನಿಲ್ಲ, ಏನೂ ಮಾಡಿಲ್ಲ ಆಯಿತಾ. ಈಗ ಈಗ ಅನ್ನಿಸ್ತಾ ಇದೆ, ಅಯ್ಯೋ ನಾವು ಲೈಫಲ್ಲಿ ಏನೂ ಮಾಡಲಿಲ್ಲ, ಏನೂ ಇದು ಮಾಡಲಿಲ್ಲ, ಏನೋ ಹುಟ್ಟಿದ್ವಿ ಸತ್ವಿ, ಹಾಗೆ ಆಗುತ್ತೆ ಜೀವನ. ನಾಲ್ಕು ಜನರಿಗೂ ನಾವು ಗುರ್ತಿಸ್ಕೊಳ್ಳಿಲ್ಲ. ಹಾಗೆ ಈಗ ಅನ್ಸೋದು. ಈಗ ಅನಿಸಿ ಏನು ಬಂತು ಭಾಗ್ಯ ಅಲ್ವಾ. ಈಗ ಹಿಂದಿನ ಕಾಲದ ಥರ ಏನು ನಾವೇನು ನೂರು ವರ್ಷ ಬದುಕಲ್ಲ. ಒಂದು ಐವತ್ತು ವರ್ಷ ಆಗ್ತಾ ಇರುವಾಗಲೇ ಇಲ್ಲದೆಲ್ಲ ಶುರುವಾಗಿರ್ತವೆ ಹೆಲ್ತ್ ಅಲ್ವಾ. ಆಗ ಅದಕ್ಕಿಂತ ನಾನು ಸ್ವಲ್ಪ ಈಗ ಆದಷ್ಟು ಜವಾಬ್ದಾರಿಗಳನ್ನೆಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಈಗ ಮಗಳು ಸ್ವಲ್ಪ ದುಡಿಯೋ ಮಟ್ಟಿಗೆ ಬಂದಿದ್ದಾಳೆ, ಶಾ ಪಾರ್ಟ್ ಟೈಮ್ ಅಂತ ವರ್ಕ್ ಮಾಡ್ತಾ ಇದ್ದಾಳೆ ಅಷ್ಟೇ, ಮತ್ತಿನ್ನೇನಿಲ್ಲ. ಹಾಗೆ ನಾನು ಈಗ ಒಬ್ಬಳೇ ಇರುವಾಗ ನನಗೆ ಅನಿಸ್ತಾ ಇತ್ತು, ಅಯ್ಯೋ ನಾನು ಒಬ್ಬಳೇ ಅಲ್ಲ, ನನ್ನೆಲ್ಲ ನನಗೂ ಒಳ್ಳೆ ಫ್ರೆಂಡ್ಸ್ ಬೇಕು, ನಾನು ಎಲ್ಲರ ಜೊತೆ ಸೇರಬೇಕು, ಏನಾದರೂ ಮಾಡಬೇಕು, ನನ್ನನ್ನು ನನಗೆ ಗೊತ್ತಿದ್ದಾಗಲಿ ಗೊತ್ತಿಲ್ಲದಾಗಲಿ ತಿದ್ದಬೇಕು, ನಾನು ಎಲ್ಲರ ಜೊತೆ ಹೇಳ್ಕೋಬೇಕು, ಅವ್ರು ಹೇಳಿದ್ದನ್ನು ನಾನು ಕೇಳಬೇಕು, ಹಾಗೆಲ್ಲ ಎಲ್ಲವೂ ನಾವು ಕಲ್ತಿದ್ದೀವಿ ಅನ್ನೋದೆಲ್ಲ ಸುಳ್ಳಲ್ವಾ. ಕಲಿಯೋದಿನ್ನೂ ಎಷ್ಟು ಕಲಿತ್ರೂ ಮುಗಿಯಲ್ಲ ಇರತ್ತೆ. ಹಾಗೆ ಆಗುವಾಗ ನಾನು ನಾನು ಸ್ವಲ್ಪ ರಿಲೇಟಿವ್ಸು ಅವರಿಂದ ಎಲ್ಲ ಸ್ವಲ್ಪ ನಾನು ದೂರನೇ. ನಾನು ತುಂಬ ನಾನು ಅಲ್ಲಿ ಹೋಗೋದು ಮಾಡೋದು ಬರೋದು ಅವೆಲ್ಲ ಇಲ್ಲ. ನಿಮಗೆ ಗೊತ್ತಿರುತ್ತೆ ಅದು ಯಾವ ಥರ ಇರುತ್ತೆ ಅಂತೇಳಿ. ಜನ ಹೇಗೆ ಅಂತ ಹೇಳಿದ್ರೆ, ನಮ್ಮ ಹತ್ರ ನಾವು ಚೆನ್ನಾಗಿದ್ರೂ ಸಹಿಸಲ್ಲ ಆಯಿತಾ, ಹಾಳಾಗೋದ್ರೆ ನಗ್ತಾರೆ, ಚೆನ್ನಾಗಿದ್ದರೆ ಅದು ಅದಕ್ಕೆ ಬೇರೆಯೇ ಅರ್ಥ, ಬೇರೆಯೇ ಇದು ಅಷ್ಟೇ ಜನ. ಹಾಗಾಗಿ ನಾನು ಸ್ವಲ್ಪ ನಾನು ದೂರನೇ. ನಾನು ಹಿಂಗೆ ಇರುವಾಗ ನನಗೆ ಒಂದು ನನಗೆ ಫೋನಲ್ಲಿ ಯೂಟ್ಯೂಬು ಎಲ್ಲ ನೋಡುವಾಗ ನನಗೆ ಅನ್ನಿಸ್ತಾ ಇತ್ತು, ನಾನು ಒಂದು ಚಾನೆಲ್ ಓಪನ್ ಮಾಡಬೇಕು. ನಮ್ಮ ನಮಗೆ ಯಾವುದು ಖುಷಿ ಕೊಡುತ್ತೆ, ಯಾವುದು ಸಂತೋಷ ಕೊಡುತ್ತೆ ಅದಂತಾನೇ ನಾವು ಮಾಡಬೇಕು. ನನಗೆ ಇಷ್ಟನೇ ಇಲ್ಲದ್ದು ಹೋಗಿ ನಾನು ಮಾಡ್ತೀನಿ ಅನ್ನೋದು ಅದು ಸುಳ್ಳಲ್ವ, ಅದು ಆಗೋದು ಇಲ್ಲ ಬಿಡಿ. ಮನಸ್ಸಿಗೆ ವಿರುದ್ಧವಾಗಿ ನಾವು ಮಾಡೋಕ್ಕಾಗುತ್ತಾ? ಹಂಗೆ ಅನ್ನುವಾಗ ನನಗೆ ಈಗ ಇಲ್ಲ, ನಾನು ಇಲ್ಲ ಮುಂದೆ ಎಜುಕೇಷನ್ ಕಂಪ್ಲೀಟ್ ಮಾಡ್ತೀನಿ ಅನ್ನೋ ಅಷ್ಟು ನನಗಿಲ್ಲ. ಎಲ್ಲ ಮರ್ತೇ ಹೋಗಿದೆ ಬಿಡಿ, ಕಲ್ತಿರೋದೆಲ್ಲ ಮರ್ತೇ ಹೋಗಿದೆ ಆಲ್ಮೋಸ್ಟು. ಇನ್ನು ಹೋಗಿ ಏನಾದರೂ ಒಂದು ಜಾಬ್ ಮಾಡ್ತೀನಿ ಅಂದರೆ ಏನು ಮಾಡೋದು, ಏನು ಜಾಬ್ ಮಾಡೋಣ, ನಮ್ಮನ್ನೀಗ ಯಾರು ಯಾ ಏನಕ್ಕೆ ಕರ್ಕೊತಾರೆ? ಹ್ಞೂ ಅದು ನಾವು ಇರೋದಿಂಥ ಹಳ್ಳಿನಲ್ಲಿ, ಇಲ್ಲಿ ಮನೆ ಮಠ ಎಲ್ಲ ಬಿಟ್ಬಿಟ್ಟು ನಾನು ದೂರ ಹೋಗಿ ಮಾಡ್ತೀನಿ ಅನ್ನೋದು ಅದು ಆಗಲ್ಲ. ಆಗ ನಾನು ಅಂದ್ಕೊಳ್ತಾ ಇದ್ದೆ, ನಾನು ಇದೊಂದು ಚಾನಲ್ ಮಾಡಬೇಕು ಮಾಡಬೇಕು ಅಂತ. ಆ ಮತ್ತೆ ಅನ್ನೋದು, ಅಯ್ಯೋ ನನ್ನ ಕೈಯಲ್ಲಿ ಆಗುತ್ತಾ ಇದೆಲ್ಲ, ನನಗೊಂದು ಏನೂ ಗೊತ್ತಿಲ್ಲ, ಒಂದು ಎಡಿಟ್ ಮಾಡೋದಾಗಲಿ ಬೇರೆ ಆಗಲಿ ಯಾವುದೂ ಗೊತ್ತಿಲ್ಲ. ಆಗ ಅನ್ನೋದು ಸುಮ್ಮನಾಗೋದು, ಆಗ ಅನ್ನೋದು ಸುಮ್ಮನಾಗೋದು. ಮತ್ತೆ ಏನಾದರೂ ಫ್ರೀ ಟೈಮಲ್ಲಿ ಯೂಟ್ಯೂಬ್ ನೋಡುವಾಗ ಎಲ್ಲರನ್ನೂ ನೋಡುವಾಗ ನನಗೆ ಅನ್ಸೋದು, ನಾನು ಇವ್ರ ಥರ ಮಾತಾಡೋದು ಕಲಿಬೇಕು, ನಾನು ಇವ್ರ ಥರ ಇರಬೇಕು, ಅಯ್ಯೋ ಎಷ್ಟು ಚೆನ್ನಾಗೆಲ್ಲ ಕಮೆಂಟ್ ಮಾಡ್ತಾರಪ್ಪ. ಅದು ಆ ಬೇರೆಯವ್ರಿಗೆ ಕೆಲವರು ಮಾಡಿರೋ ಕಮೆಂಟನ್ನು ಅದು ಕೇಳುವಾಗಲೇ ಎಷ್ಟೊಂದು ಖುಷಿ ಆಗತ್ತಲ್ವ. ಇದೆ ನಾವೇನು ದೊಡ್ಡ ದೊಡ್ಡದು ಲೈಫಲ್ಲಿ ಬೇಕು, ಅದು ಬೇಕು ಇದು ಬೇಕು ಹಂಗಲ್ಲ. ನಿಧಿ ಎಲ್ಲರಿಗೂ ಸಿಗತ್ತಾ? ಅದೃಷ್ಟ ಇದ್ದವ್ರಿಗಲ್ವಾ ಸಿಗೋದು. ಹಾಗಾಗಿ ಆಗ ಆಗ ಅನ್ನಿಸ್ತಾ ಇತ್ತು ನನಗೆ. ನಾನು ನನ್ನ ಮಗಳಿಗೆ ಹೇಳಿದೆ, ನಾನೊಂದು ಹೀಗೆ ಯೂಟ್ಯೂಬ್ ಚ ಸ್ಟಾರ್ಟ್ ಮಾಡ್ಬೇಕನ್ನುವಾಗ ಅವಳು ಹೇಳಿದ್ಲು, ಅದು ಕಷ್ಟ ಆಗುತ್ತೆ ನಿಮಗದೆಲ್ಲ ಆಗುತ್ತಾ ಮಮ್ಮಿ, ಆಗಲ್ಲ ಆಗಲ್ಲ. ಮಗಳೇ ಹೇಳಿದ್ಲಲ್ಲ, ನನ್ನ ಕೈಯಲ್ಲಿ ಆಗಲ್ಲ ಅನಿಸುತ್ತೆ, ನಾನೇ ಅಂದ್ಕೊಳ್ಳೋದು. ಮತ್ತು ಹೀಗೆ ಇದ್ದವಳು ನಾನೇ ಧೈರ್ಯ ಮಾಡಿ, ನನ್ನ ಮಗಳಿಗೂ ಗೊತ್ತಿಲ್ಲ ಇದು. ಈಗ ಅವಳು ಮೊನ್ನೆ ಬಂದಳು, ಬಂದಾಗ ನಾನು ಹೇಳಿದ್ದಷ್ಟೆ. ಆಮೇಲೆ ನಿಮ್ಮಿಷ್ಟ, ನಿಮಗೆ ಹೇಗೆ ಖುಷಿ ಕೊಡುತ್ತೆ ಹಾಗೆ ಮಾಡಿ ಅಂತ ಹೇಳಿದ್ಲು. ಆಮೇಲೆ ನಾನೇ ಧೈರ್ಯ ಮಾಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಮಾಡ್ತಾಯಿದ್ದೀನಿ. ಇದು ಫಸ್ಟ್ನೇ ವಿಡಿಯೋ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ತಪ್ಪಿದ್ದರೆ ಕ್ಷಮಿಸಿ, ನನ್ನ ತಪ್ಪನ್ನು ನನಗೆ ತಿಳಿಸ್ಕೊಡಿ. ನಾನು ಎಲ್ಲಿ ತಪ್ಪು ಮಾಡ್ತಾ ಇದ್ದೀನಿ ಮಾತಾಡುವಾಗ ಆಗಲಿ ಏನೋ ಅಂತ ನನಗೆ ತಿಳಿಸ್ಕೊಡಿ. ಏನು ಅಂತ ಹೇಳಿದ್ರೆ, ಒಂದು ನಾವೊಂದು ಇದು ಫಸ್ಟು ಒಂದು ಸ್ಟೂಡೆಂಟ್ ಆಗಿರ್ತೀವಿ, ಮದುವೆ ಆಗತ್ತೆ, ಮಕ್ಕಳಾಗತ್ತೆ, ಮಕ್ಕಳು ಬೆಳೀತಾ ಇರ್ತಾರೆ, ಅವ್ರು ಬೆಳೀತಾರೆ. ಹಂಗೆ ಆಗುವಾಗ ಆಗುವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಬರ್ತಾ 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 ನಾವು ಒಂದು ಇದು ದಾಟ್ತಾ ಬರುವಾಗ, ನಾನು ಒಂಟಿ, ನನ್ನ ಜೀವನ ಬರೀ ಬರೀ ಇದ್ರಲ್ಲ ಆಗೋಯ್ತು, ನನಗೆ ಅಂತ ನಾನು ಇನ್ನೂ ಬದುಕ್ತಾ ಇಲ್ಲ, ಹಂಗೆಲ್ಲ ಆಗತ್ತೆ ಅಲ್ವಾ. ಒಂಟಿತನ ಅನ್ನೋದೊಂದು ಅದೊಂದು ಏನೋ ಒಂದು ಅದು ಶಾಪನೇ ನನ್ನ ಪ್ರಕಾರ.
ಹಾಗಾಗಿ ನಾನು ಇದನ್ನು ಶುರು ಮಾಡ್ತಾ ಇರೋದು ಈ ಚಾನೆಲನ್ನು. ನನಗೂ ಬದಲಾವಣೆ ಬೇಕು, ನನಗೂ ಚೇಂಜಸ್ ಬೇಕು. ಬದಲಾವಣೆಯೇ ಜಗದ ನಿಯಮ ಅಲ್ವಾ? ಪ್ರಪಂಚನೇ ಬದಲಾಗ್ತಾ ಇದೆ, ನಮ್ಮಂಥ ಸಾಧಾರಣ ಮನುಷ್ಯರು ಯಾಕೆ ಬದಲಾಗಬಾರ್ದು ಅಲ್ವಾ? ಖುಷಿಯಾಗಿರೋಣ, ಚೆನ್ನಾಗಿರೋಣ. ನನ್ನನ್ನು ನೀವು ಕೂಡ ನನ್ನ ಈ ಪುಟ್ಟ ಫ್ಯಾಮಿಲಿಯಲ್ಲಿ ನೀವೆಲ್ಲ ನನ್ನ ಹಿತೈಷಿಗಳು, ನನ್ನ ಬಂಧು ಬಳಗದವರು ಅಂತ ನಾನು ಅನ್ಕೋತೀನಿ. ನನ್ನ ಕೈಯಲ್ಲಿ ಆದಷ್ಟು ಒಳ್ಳೊಳ್ಳೆ ವೀಡಿಯೋಸು, ಒಂದು ಕುಕ್ಕಿಂಗದಿರ್ಬೋದು, ಟ್ರಾವೆಲ್ದಿರ್ಬೋದು, ಒಂದು ಮೇಕಪ್ದಿರ್ಬೋದು, ಡ್ರೆಸ್ ಯಾವುದಾದ್ರೂ ನನ್ನ ನನಗೆ ಆದಷ್ಟು ನನ್ನ ಬಂದ ರೀತಿಯಲ್ಲಿ ನಾನು ಚೆನ್ನಾಗಿ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕು. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ತಪ್ಪುಗಳನ್ನೆಲ್ಲ ನನಗೆ ತಿಳಿಸ್ಕೊಡಿ. ನಿಮ್ಮಲ್ಲಿ ನಾನು ಒಬ್ಬಳು ಅಂತ ನನ್ನನ್ನು ಅಂದ್ಕೊಳ್ಳಿ. ಇಷ್ಟೇ. ಮತ್ತು ಮುಂದೆ ಹೋಗ್ತಾ ಹೋಗ್ತಾ ನಾನು ಹೇಳ್ತೀನಿ, ಬೇರೆ ಬೇರೆ ನಿಮ್ಮ ಜೊತೆ ನಾನು ಶೇರ್ ಮಾಡುವಂಥ ವಿಷಯಗಳು ಬೇಕಾಷ್ಟಿದೆ. ನಾನು ಅದೆಲ್ಲ ಒಂದೊಂದು ವಿಡಿಯೋದಲ್ಲೂ ಒಂದೊಂದು ನನಗೆ ತಿಳಿದಿರೋ ಅಂಥದ್ದು, ನಾನೆಲ್ಲ ತಿಳ್ಕೊಂಡಿದ್ದೀನಿ, ಎಲ್ಲ ಗೊತ್ತು ಅನ್ನೋ ಹಾಗೇನಿಲ್ಲ, ನನಗೆ ತಿಳಿದಿರೋ ಅಂಥದ್ದು. ನಾನು ನಮ್ಮ ಊರಿಂದಿರ್ಬೋದು, ನಮ್ಮ ಕೂರ್ಗಿದಿರ್ಬೋದು, ನಮ್ಮ ಫುಡ್ ಸ್ಟೈಲ್ ಇರ್ಬೋದು, ಅದೆಲ್ಲ ನಾನು ನಿಮಗೆ ನಿಮ್ಮ ಮುಂದೆ ನಾನು ಹೇಳ್ಕೊತೀನಿ, ತೋರಿಸ್ತೇನೆ ನನ್ನ ವೀಡಿಯೋಗಳ ಮುಖಾಂತರ. ಇದಕ್ಕೆಲ್ಲ ನನಗೆ ಸಪೋರ್ಟ್ ಬೇಕು. ನನ್ನ ನನ್ನ ಕೂಡ ನಿಮ್ಮವಳು ಅಂತ ಭಾವಿಸ್ಬಿಟ್ಟು ನನ್ನ ಚಾನೆಲ್ಗೆ ನೀವೆಲ್ಲ ಆಶೀರ್ವಾದ ಮಾಡಿ ನನ್ನ ಚಾನೆಲ್ ಮುಂದೆ ನಾನು ತಗೊಂಡೋಗೋಕ್ಕೆ ನನಗೆ ಶಕ್ತಿ ಕೊಡಿ, ಸ್ಫೂರ್ತಿ ಕೊಡಿ. ಇಷ್ಟೇ ಇವತ್ತಿಗೆ ನನ್ನ ಈ ನನ್ನ ಕಿರುಪರಿಚಯ ನಿಮಗೆ ಆದಷ್ಟು ಗೊತ್ತಾಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತಿಗೆ ನಾನು ನನ್ನ ಪರಿಚಯದ ಮೂಲಕ ನನ್ನ ವಿಡಿಯೋನ ನಾನು ಇವತ್ತು ಮುಗಿಸ್ತಾ ಇದ್ದೀನಿ. ಈಗ ಈಗ ಅಷ್ಟೇ. ಬಾಯ್. ಎಲ್ಲ ಚೆನ್ನಾಗಿರಿ, ನಗ್ನಗ್ತಾ ಇರಿ, ಆರೋಗ್ಯ ನೋಡ್ಕೊಳ್ಳಿ, ಒಳ್ಳೆ ಊಟ ಮಾಡಿ, ಒಳ್ಳೆ ನಿದ್ರೆ ಮಾಡಿ. ಜೀವನ ಯಾವಾಗಲೂ ನಿಮ್ಮೆಲ್ಲರ ಜೀವನನೂ ಚೆನ್ನಾಗಿರಲಿ ಆ ದೇವರಲ್ಲಿ ನಾನು ಅದಕ್ಕೆ ಹೇಳ್ಕೊತೀನಿ. ಬಾಯ್.